Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ 49ನೇ ಅಧ್ಯಾಯ 25ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ವಾಕ್ಯ ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ಕರ್ತನು ನಮ್ಮನ್ನು ಈ ವಾಕ್ಯದ ಮೂಲಕ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ: ನಿನ್ನ ಮಕ್ಕಳನ್ನು ನಾನು ಉದ್ಧರಿಸ್ತೇನೆ, ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ನಾನು ಅಭಿವೃದ್ಧಿಪಡಿಸ್ತೇನೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮ ನೋಡಿ ಹೇಳುವವನಾಗಿದ್ದಾನೆ. ನಮ್ಮ ಜೀವಿತಗಳಲ್ಲಿ ಎಷ್ಟೋ ವಿಧವಾದ ಹೋರಾಟದ ಕಾರ್ಯಗಳು, ಶತ್ರುವಿನ ಹೋರಾಟಗಳು, ರೋಗದ ಹೋರಾಟಗಳು, ಸಾಲದ ಹೋರಾಟಗಳು ಎಷ್ಟೋ ವಿಧವಾಗಿ ಬಾಧಿಸಲ್ಪಡ್ತಾ ಇರುತ್ತೆ. ಆ ಒಂದು ಹೋರಾಟಗಳಲ್ಲಿ ನಾವು ನೆನೆಸ್ತೇವೆ, ನನ್ನ ಮಕ್ಕಳನ್ನ ಯಾರು ಅಭಿವೃದ್ಧಿ ಪಡಿಸ್ತಾರೆ, ನನ್ನ ಕುಟುಂಬವನ್ನು ಯಾರು ಸರಿಯಾಗಿ ನಡೆದುಕೊಂಡು ಹೋಗ್ತಾರೆ ಎಂದು ಅನೇಕ ಆವರ್ತಿ ನಾವು ನೆನೆಸ್ತೇವೆ. ಆದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ನಿನ್ನ ಮಕ್ಕಳನ್ನು ನಾನು ಉದ್ಧರಿಸ್ತೇನೆ. ನಿನ್ನ ಸಂಗಡ ಹೋರಾಡ್ತಾ ಇರುವಂತಹ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ನಾನು ನಿನ್ನ ಸಂಗಡಿಗನಾಗಿರ್ತೇನೆ. ಆ ಎಲ್ಲ ಹೋರಾಟಗಳಲ್ಲಿಯೂ ನಾನು ಜಯವನ್ನು ಕೊಡ್ತೇನೆ ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮ ನೋಡಿ ಹೇಳುವವನಾಗಿದ್ದಾನೆ. ಎಷ್ಟೋ ಒಂದು ಸಾಲದ ಪರಿಸ್ಥಿತಿಗಳು, ಎಷ್ಟೋ ಒಂದು ರೋಗದ ಕಣ್ಣೀರಿನ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಅದು ಹೋರಾಟವನ್ನು ಕೊಂಡು ಬಂದಿರುತ್ತೆ. ಆ ಹೋರಾಟಗಳಲ್ಲಿಯೂ ಕರ್ತನು ನಮ್ಮನ್ನು ಬಲಪಡಿಸುವವನಾಗಿದ್ದಾನೆ, ನಮ್ಮ ಮಕ್ಕಳನ್ನು ಅಭಿವೃದ್ಧಿಪಡಿಸುವವನಾಗಿದ್ದಾನೆ. ಎಷ್ಟೋ ಒಂದು ಉಪದ್ರವದ ಕಾರ್ಯಗಳು ನಮ್ಮ ಗುಡಾರದ ಸುತ್ತಲೂ ಬಂದರೂ ಕೂಡ ಅದು ನಮ್ಮನ್ನು ಏನು ಮಾಡುವಂಥದ್ದಾಗಿಲ್ಲ, ಜಯಿಸುವುದಕ್ಕೆ ಆಗುವುದಿಲ್ಲ. ಎಲ್ಲ ಉಪದ್ರವದ ಕಾರ್ಯಗಳನ್ನು ಕರ್ತನು ನಮ್ಮ ಗುಡಾರದಿಂದ ತೆಗೆದಾಕುವವನಾಗಿದ್ದಾನೆ, ನಮ್ಮ ಮನೆಗಳಿಂದ ದೂರಪಡಿಸುವವನಾಗಿದ್ದಾನೆ. ಎಷ್ಟೋ ಹೋರಾಟಗಳು ನಮ್ಮನ್ನು ಸಂಧಿಸಬಹುದು, ಆದರೆ ಜಯಿಸುವುದಕ್ಕಾಗುವುದಿಲ್ಲ. ಎಷ್ಟೋ ವಿಧವಾದ ಒಂದು ಕಠಿಣ ಕಾರ್ಯಗಳು ನಮ್ಮನ್ನು ಸಂಧಿಸಬಹುದು, ಆದರೆ ಜಯಿಸುವುದಕ್ಕಾಗುವುದಿಲ್ಲ. ಯಾಕಂದರೆ ಕರ್ತನು ಸಂಗಡಿಗನಾಗಿ ಇದ್ದಾನೆ. ಆತನು ನಮ್ಮನ್ನ, ನಮ್ಮ ಮಕ್ಕಳನ್ನ ಅಭಿವೃದ್ಧಿಪಡಿಸಿ ನಡೆಸುವುದಕ್ಕಾದ ಆತನು ಶಕ್ತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಕರ್ತನೆ, ನಿನಗೆ ಸ್ತೋತ್ರ ಅಪ್ಪ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ದೇವರೇ. ಅಪ್ಪ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ಇರುವಂತಹ ಎಲ್ಲ ಹೋರಾಟಗಳನ್ನ ಮಾರ್ಪಡಿಸು, ಒಂದು ಸಮಾಧಾನವನ್ನು ಅನುಗ್ರಹಿಸು, ಅವರನ್ನು ಅವರ ಮಕ್ಕಳನ್ನು ಅಭಿವೃದ್ಧಿಪಡಿಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.